ಪೂಜ್ಯರ ಸಮ್ಮುಖದಲ್ಲಿ ಜ್ಯೋತಿ ಬೆಳಗಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟನೆಗೊಳಿಸಬೇಕಂತ ಮನೆ ಕೇಳಿಕೊಳ್ತೇವೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ,
ಮಠದ ವಿದ್ಯಾರ್ಥಿಗಳು.
ಹಚ್ಚೇವು ಕನ್ನಡದ ದೀಪ.
ಜ್ಯೋತಿ ಅತಿಥಿಗಳನ್ನ, ಪೂಜ್ಯರನ್ನ ಸನ್ಮಾನಿಸುತ್ತ ಮುಂಚಿತವಾಗಿ ಒಂದು
ಎರಡನೇ ಘಟ್ಟ ಈಗ ಸನ್ಮಾನ ಕಾರ್ಯಕ್ರಮ. ವೇದಿಕೆ ಮುಂಭಾಗದಲ್ಲಿ ಬರಬೇಕು. ಮತ್ತೆ ಮುಂಭಾಗದಲ್ಲಿ ಬರಬೇಕು. ಶ್ರೀ
ಆ ಕಡೆ, ಆ ಕಡೆ.
ದಯಮಾಡಿ ಚಪ್ಪಾಳೆ, ಎಲ್ಲರೂ ಚಪ್ಪಾಳೆ ಬರಬೇಕು.
ನೋಡಿ, ಇಲ್ಲಿ. ಇಲ್ಲಿ. ಈಗ ಈ ಕಡೆ.
ವೇದಿಕೆ ಮೇಲೆ ಆಸೀನರಾದಂಥ ಅತಿಥಿಗಳಿಗೆ ಸನ್ಮಾನ.
ಸ್ಲೋ ಸ್ಲೋ.
ಸಂಗನಗೌಡ ಮಾದೇಪಾಟಿ. ಅದೇ ರೀತಿಯಾಗಿ ಇನ್ನೋರ್ವ ಈ ವೇದಿಕೆ ಮೇಲೆ ಆಸೀನರಾದ ಪಡೆದುಕೊಳ್ಬೇಕು. ಅದೇ ರೀತಿಯಾಗಿ ಶ್ರೀ ಮಲ್ಲಿಕಾರ್ಜುನ್ ಹಲ್ಕರ್ಟಿ, ಕಾಂಗ್ರೆಸ್ ಮುಖಂಡರು ಇವರು ಕೂಡ. ಸೋಗಯ್ಯ, ಇನ್ನೋರ್ವ ಅತಿಥಿಗಳು ಸೋಗಯ್ಯ ಹಿರೇಮಠ ಏಳೂರು ಅವರು ಕೂಡ ಪೂಜಾರಿಂದ ಸನ್ಮಾನ. ಶ್ರೀ ಈರಣ್ಣ ಭಜಂತ್ರಿ, ಯಡ್ರಾಮಿ ತಾಲೂಕಾ ರೈತ ಸಂಘದಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ಅದೇ ರೀತಿಯಾಗಿ ಅಣ್ಣಯ್ಯ ಹಿರೇಮಠ್, ಜನನಿ ಡೆವಲಪರ್ಸ್ ಯಡ್ರಾಮಿ, ಇವರು ಕೂಡ ಪೂಜಾರಿಂದ ಆಶೀರ್ವಾದ ಪಡೆದುಕೊಳ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅಣ್ಣಯ್ಯ ಹಿರೇಮಠ್. ಅದೇ ರೀತಿಯಾಗಿ ಶ್ರೀ ಮಡಿವಾಳಪ್ಪ ಕೋಲ್ ಸಿರ್ಸಿ ಸಾಕಿನ್ ಬಟಗೇರಿ ಇವರು ಕೂಡ ಪೂಜಾರಿಂದ ಆಶೀರ್ವಾದ ಪಡೆದುಕೊಳ್ಬೇಕು.
ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ಬಸವರಾಜ್ ಹೂಗಾರ್. ಅದೇ ರೀತಿಯಾಗಿ ಶ್ರೀ ನಾಗನಗೌಡ ಬಿರಾದಾರ್ ಯಡ್ರಾಮಿಯವರು ಕೂಡ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿಯಾಗಿ
ಇದು ಮಾಡಿ.
ಅದೇ ರೀತಿಯಾಗಿ ಅಪ್ಪುಗೌಡ ಮಾಲಿ ಪಾಟೀಲ್ ಸಾಕಿನ ಯಡ್ರಾಮಿಯವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕು. ಅದೇ ರೀತಿಯಾಗಿ ಸುರೇಶ್ ಸಾಹು ಹೇರೂರ್ ಸಾಕಿನ್ ಯಡ್ರಾಮಿಯವರು ಕೂಡ ಪೂಜ್ಯರಿಂದ ಆಶೀರ್ವಾದ. ಅದೇ ರೀತಿಯಾಗಿ ಜ್ಞಾನೇಶ್ವರಿ ಬಿರಾದಾರ್ ಸಾಕಿನ್ ಹಂದಿಗನೂರು ಇವರು ಕೂಡ ತಬಲಾ ವಾದಕರು. ಮಾಂತೇಶ್ ಬಿರಾದಾರ್ ತಬಲಾ ವಾದಕರು ಇವರು ಕೂಡ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆದು.
ನಮ್ಮ ರೇವಣಗೌಡ ಅಧ್ಯಕ್ಷರು.
ಅದೇ ರೀತಿಯಾಗಿ ಕಡಕೋಳ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ರೇವಣಗೌಡ ಮಾಲಿಪಾಟೀಲ್ ಕೂಡ ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಳಬೇಕು. ಬಸವಂತಪ್ಪಗೌಡ ಬಿರಾದಾರ್ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಶಾಸ್ತ್ರಿಗಳು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಗಲುಗಳು ಈ ಶ್ರೀಮಠಕ್ಕೆ ದುಡಿತಕ್ಕಂಥ ಅಂಬರೀಶ್ ಸುಬೇದಾರ್ ಕೂಡ ಪೂಜ್ಯರಿಂದ ಆಶೀರ್ವಾದ.
ನಡೀತು. ಮುಗಿಸು, ತಬಲಾಜಿ ಮುಗಿಸು. ತಬಲಾಜಿ ಮುಗಿಸು. ಆ ಕಡೆ ಹೋಗ್ಬಿಡ್ಲೆ. ನೋಡಲ್ಲಿ, ಇಲ್ಲಿ ನೋಡ್ರಿ, ನೋಡ್ರಿ.
ಅಂಬರೀಷ.
ಹ್ಞೂ ರೀ, ಬೇಡ ಬೇಡ, ತೋರ್ಸು.
ಶ್ರೀಮತಿ ಸುಜಾತ ವೆಂಕಟೇಶ್.
ಮೊದಲಿಗೆ ನನ್ನ ಆರಾಧ್ಯ ದೈವ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನ ಹಣೆಮನೆರು ಪರಮಪೂಜ್ಯ ಲಿಂಗೈಕ್ಯ ವೀರೇಶ್ವರ ಶರಣರ ಪೂಜ್ಯರಿಗೆ ಹಣೆ ಮೆರೆದು, ಪ್ರಸ್ತುತ ಕಡಕೋಳ ಮಠದ ಪೀಠಾಧಿಪತಿಗಳು, ಈ ಭಾಗದಲ್ಲಿ ಅನೇಕ ಕ್ರಾಂತಿಗಳನ್ನು ಮಾಡಿ ಕಡಕೋಳದ ಮಠದ ದಿಕ್ಕನ್ನೇ ಬದಲಿಸಿರುವಂಥ ಪರಮ ಪೂಜ್ಯ ಷಡಸ್ಥಲ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರ ಮಹಾ ಚರಣಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಇನ್ನೋರ್ವ ಪೂಜ್ಯರಾಗಿರುವಂಥ ಅಂಕಲಿಗೆ ಮತ್ತು ಹತ್ನೂರಿನ ಪರಮ ಪೂಜ್ಯರಾಗಿರುವಂಥ ಅಭಿನವ ಗುರುಬಸವ ಶಿವಾಚಾರ್ಯರ ಪಾದಗಳಿಗೆ ಹಣೆಮಣಿದು, ಶಿವಗೂರಿನ ಪರಮ ಪೂಜ್ಯರ ಪಾದಗಳಿಗೆ ಹಣೆಮಣಿದು, ಇನ್ನೋರ್ವ ಶಾಸ್ತ್ರಿಗಳವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಆತ್ಮೀಯರಾಗಿರುವಂಥ ಸಂಗನಗೌಡ ಮಾಲಿ ಪಾಟೀಲ್ ಅವರೇ ಮತ್ತು ನಮ್ಮ ಹಿರಿಯರಾಗಿರುವಂಥ ಸ್ಥಳದಳ್ಳಿಯ ಶಿವದೇವರೇ, ನಾಗಣ್ಣ ಬಿರಾದರವರೇ, ಬಸವರಾಜ್ ಹೂಗಾರ್ ಅವರೇ, ಸುರೇಶ್ ಹೇರೂರವರೇ, ಅಪ್ಪುಗೌಡ ಮಾಲಿ ಪಾಟೀಲ್ ಅವರೇ ಮತ್ತು ಹೋರಾಟಗಾರರು ರೈತ ಸಂಘದ ಅಧ್ಯಕ್ಷರಾಗಿರುವಂಥ ಈರಣ್ಣ ಭಜಂತ್ರಿ ಅವರೇ, ಅಣ್ಣಯ್ಯ ಹಿರೇಮಠ ಅವರೇ ಹಾಗೂ ಈ ಊರಿನ ಶಿವಗುರಯ್ಯ ಸ್ವಾಮಿಗಳವರೇ ಮತ್ತು ಬೆಟಗೇರಿಯವರೇ, ಈ ಕಾರ್ಯಕ್ರಮದಲ್ಲಿ ಶಿವನ ನಾಮಸ್ಮರಣೆ ಮಾಡಲು ಆಗಮಿಸಿರುವಂಥ ಶ್ರದ್ಧೆಯ ಮಾತೆಯರೇ ಮತ್ತು ಮಹನೀಯರೇ, ಸಂಗೀತ ಇದುವರೆಗೆ ಸಂಗೀತ ಸೇವೆ ಸಲ್ಲಿಸಿರುವಂಥ ಎಲ್ಲ ಸಂಗೀತ ಕಲಾವಿದರೇ, ಕಡಕೋಳದ ಶ್ರೀಮಠದಲ್ಲಿ ಯಾವುದೇ ಕಾರ್ಯಕ್ರಮ ನಡೆದರೆ ಅದು ಸಣ್ಣ ಕಾರ್ಯಕ್ರಮ ಆಗಿರುವುದಿಲ್ಲ. ಯಾವಾಗಲೂ ಪ್ರತಿ ವರ್ಷ ಶಿವರಾತ್ರಿ ಕಾರ್ಯಕ್ರಮ ಆಗಿರ್ಬೋದು, ಪೂಜ್ಯ ವೀರೇಶ್ವರ ಶರಣರ ಒಂದು ಪುಣ್ಯತಿಥಿ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಜಾತ್ರೆ ಕಾರ್ಯಕ್ರಮ, ಹೀಗೆ ಒಂದು ವರ್ಷದಲ್ಲಿ ಸುಮಾರು ಈ ಕಡಕೋಳ ಮಠದಲ್ಲಿ 4-5 ಕಾರ್ಯಕ್ರಮ ಆಗ್ತಾ ಇದ್ದಾವೆ. ಶ್ರಾವಣದ ಕಾರ್ಯಕ್ರಮ, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಯಾವಾಗಲೂ ಅರ್ಥಪೂರ್ಣವಾಗಿ ವೈವಿಧ್ಯಮಯವಾಗಿ ಈ ಭಾಗದ ಎಲ್ಲ ಭಕ್ತರಿಗೆ ಉಣಬಡಿಸುತ್ತಿರುವುದು ನಮ್ಮ ಭಾಗದ ಭಾಗ್ಯವೆಂದು ನಾವು ಭಾವಿಸಿದ್ದೇವೆ. ಯಾಕಂದರೆ ಈ ಮಠದ ಭಕ್ತರು ಎಲ್ಲೆಲ್ಲಿದ್ದಾರಪ್ಪ ಅಂತ ಕೇಳಿದ್ರೆ, ನಾವೆಲ್ಲೇ ಹೋಗ್ಬೇಕಾದ್ರೆ ಹೇಳಿದ್ರೆ ಎಲ್ಲಿ ಹೋಗಿ ಅಂತ ಕೇಳಿದ್ರೆ ನಾವು ಕಡಕೋಳದ ಭಾಗದ ಮಡಿವಾಳೇಶ್ವರದ ಭಾಗದವರಪ್ಪ ಅಂತಂದ್ರೆ ನಮ್ಮನ್ನೆಲ್ಲ ಗುರುತಿಸುವಂಥ ಈ ಒಂದು ಏನು ಇದು ನಡೀತಾ ಇದೆ ಇವತ್ತಿನ ದಿವಸ ರಾಜ್ಯದಲ್ಲಿ. ಆ ಕಾರಣಕ್ಕೆ ಇದಕ್ಕೆಲ್ಲ ಕಾರಣರು ಯಾರಪ್ಪ ಅಂತ ಕೇಳಿದ್ರೆ ಕಡಕೋಳದ ಪರಮ ಪೂಜ್ಯ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಅಂತ ಹೇಳ್ಬೇಕು. ಯಾಕಂದ್ರೆ ಮಡಿವಾಳಪ್ಪನವರ ಸಾಹಿತ್ಯ ಅಗಾಧವಾದ ಸಾಹಿತ್ಯ. ಶಿಶುನಾಳ ಶರೀಫರಕ್ಕಿಂತ ಮುಂಚೆ ಅವರ ಸಾಹಿತ್ಯವನ್ನ ಇವತ್ತು ರಾಜ್ಯದೆಲ್ಲೆಡೆ ಅವರ ಭಕ್ತಿ ಗೀತೆಗಳನ್ನು ನಾವು ಕೇಳ್ತಾ ಇದ್ದೇವೆ. ಅದರಲ್ಲೂ ವಿಶೇಷವಾಗಿ ಈ ನಮ್ಮ ಟಿವಿ ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಇವತ್ತು ಈ ಗೀತೆಗಳನ್ನು ನಾವು ಕೇಳಬೇಕಾದ್ರೆ ಅದಕ್ಕೆಲ್ಲ ದಿವಂಗತ ನಮ್ಮ ಕಾಕನವರಾಗಿರುವಂಥ ರವೀಂದ್ರ ಹಂದಿಗನೂರವರು ತಮ್ಮ ಗೀತೆಗಳನ್ನು ಹಾಡಿ ರಾಜ್ಯದಲ್ಲಿ ಮನೆ ಮಾತಾಗಿದ್ದು ತಮಗೆಲ್ಲ ಗೊತ್ತಿದೆ. ಅದೇ ರೀತಿ ಇತ್ತೀಚೆಗೆ ನಮ್ಮ ಅಮರೇಶ್ ಸುಬೇದಾರ್ ಅವರು ACS TV ಆ ಮುಖಾಂತರ ಇಡೀ ದೇಶದಲ್ಲಿ ಅವರ ಸಬ್ಸ್ಕ್ರೈಬರ್ ಈಗ ಸುಮಾರು ಒಂದು 10 ಲಕ್ಷ, 1 ಲಕ್ಷ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರಿಗೆ.
1 ಲಕ್ಷ ಮ್ಯಾಗ ಅದ ರೀ.
ಅಂದ್ರೆ ಅವರಿಗೆ ಅವರು ಇಷ್ಟೆಲ್ಲ ಕಾರ್ಯ ಯಾಕೆ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಅವರು ಮಡಿವಾಳಪ್ಪನವರ ಮೇಲೆ ಇಟ್ಟಿರುವಂಥ ಭಕ್ತಿ ಮತ್ತು ಶ್ರದ್ಧೆಗೆ ಕಾರಣ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಭಾವಿಸಿ, ಶ್ರೀಮಠದ ಯಾವುದೇ ಕಾರ್ಯಕ್ರಮ ಇರಲಿ ನಾವು ಕೂಡ ಯಾವುದೇ ರೀತಿ ನಮ್ಮ ಸೇವೆಯನ್ನು ಸದಾ ಸಲ್ಲಿಸ್ತಾ ಇದ್ದೇವೆ. ಆ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೂಡ ಹಾರೈಸಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ.
ಹಂಡ್ರಗಲ್ ದಯಮಾಡಿ ವೇದಿಕೆಗೆ ಬರಬೇಕು. ಬೆಳ್ಳಿ ಮೂರ್ತಿ ಮಾಡಿಸಲು 25,000 ಕೊಟ್ಟಿರ್ತಾರೆ. ಅವರು ವೇದಿಕೆ ಮೇಲೆ ಬಂದು ಪೂಜ್ಯರಿಂದ ಆಶೀರ್ವಾದ ಪಡೆದುಕೊಳ್ಬೇಕು.
ನಮ್ಮ ಜನರು ಹೆಂಗ್ ಹೋಗಿ ಬರ್ಬೇಕಂದ್ರ ಅವ್ರ ಒಂದು ಕೂದಲು ಎಳೆನೂ ಕೂಡ ತೊಂದರೆ ಅವ್ರಿಗೆ ಆಗಬಾರದು. ಪ್ರಸಾದವನ್ನು ಮಾಡಬೇಕು.
ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಚಂದ್ರಶೇಖರ್ ಪುರಾಣಿಕ್ ಅವರು ಹಾಗೂ ಸಂಗನಗೌಡ ಮಾಲಿ ಪಾಟೀಲ್ ಅವರು.